ನೋಡಿ, ನಾವು ಭಾವಸಾರ ಕ್ಷತ್ರಿಯ ಜನಾಂಗದವರು. ನಮ್ಮ ವೃತ್ತಿ ದರ್ಜಿ, ನಮ್ಮ ಮಾತೃಭಾಷೆ ಮರಾಠಿ. ಆದರೆ ನಾವು ಮರಾಠರಲ್ಲ, ನಾವು ಭಾವಸಾರ ಕ್ಷತ್ರಿಯರು. ಅದನ್ನ ಮನಸ್ಸಲ್ಲಿ ಇಟ್ಕೊಳ್ಳಿ. ಮರಾಠಿ ಮರಾಠ ಅಂತ ಹೇಳಿದಾಗ ಜನರಲ್ ಕ್ಯಾಟಗರಿಗೆ ಹೋಗುತ್ತೆ. ಅದನ್ನ ಕರೆಕ್ಟಾಗಿ ನೀವು ನಮೂದಿಸಿ ಅದನ್ನ ತೋರ್ಪಡಿಸ್ಬೇಕು.
ಆತ್ಮೀಯ bhavasar ಬಂಧುಗಳೇ, ನಾನು ನಿಮ್ಮ ರಾಜಕುಮಾರ್ bhavasar. me.bhavsar ಇದು ನಿಮ್ಮ ಯೂಟ್ಯೂಬ್ ಚಾನಲ್. ದಯಮಾಡಿ me.bhavsar ಎಂದು ಹೆಮ್ಮೆಯಿಂದ ಹೇಳೋಣ. ಮೀ ಭಾವಸಾರ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಮಾಜದ ನಿಮ್ಮ ಬಂಧುಗಳಿಗೂ ಶೇರ್ ಮಾಡಿ, ವಿಡಿಯೋ ಲೈಕ್ ಮಾಡಿ. ಆತ್ಮೀಯ ಭಾವಸಾರ ಬಂಧುಗಳೇ, ರಾಜ್ಯ ಸರ್ಕಾರದ ಇತ್ತೀಚಿನ ಜಾತಿ ಗಣತಿಯಲ್ಲಿ ಭಾವಸಾರ ಕ್ಷತ್ರಿಯ ಸಮಾಜಕ್ಕೆ ಅನ್ಯಾಯವಾಗಿದೆ. ರಾಜ್ಯದಲ್ಲಿ ನಮ್ಮ ಸಮಾಜದ ಜನಸಂಖ್ಯೆಯನ್ನು ಅತಿ ಕಡಿಮೆ ತೋರಿಸುವ ಮೂಲಕ ನಮ್ಮ ಭಾವಸಾರ ಕ್ಷತ್ರಿಯ ಸಮಾಜಕ್ಕೆ ಅನ್ಯಾಯ ಮಾಡಲಾಗಿದೆ ಎಂಬ ಆರೋಪಗಳು ಕೇಳಿಬಂದಿವೆ. ಹೀಗಾಗಿ ಭಾವಸಾರ ಕ್ಷತ್ರಿಯ ಸಮಾಜ ಎಚ್ಚೆತ್ತುಕೊಳ್ಳಬೇಕಾಗಿದೆ. ಜಾತಿ ಗಣತಿಯಲ್ಲಿ ನಮ್ಮ ಸಮಾಜದ ವಾಸ್ತವ ಜನಸಂಖ್ಯೆಯನ್ನು ಕರಾರುವಾಕ್ಕಾಗಿ ತಿಳಿಸುವಂತೆ ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಹೇರಬೇಕಾಗಿದೆ. ಈ ನಿಟ್ಟಿನಲ್ಲಿ ಅಖಿಲ ಭಾರತ ಭಾವಸಾರ ಕ್ಷತ್ರಿಯ ಮಹಾಸಭಾದ ಕರ್ನಾಟಕ ರಾಜ್ಯ ಘಟಕ ಮುಂದಾಗಿದೆ. ರಾಜ್ಯ ಘಟಕದ ಪದಾಧಿಕಾರಿಗಳು ರಾಜ್ಯಾಧ್ಯಕ್ಷ ಶ್ರೀನಿವಾಸ ರಾವ್ ಪಿಸ್ಸೆ ನೇತೃತ್ವದಲ್ಲಿ ರಾಜ್ಯ ಪ್ರವಾಸ ಕೈಗೊಂಡು ಅಲ್ಲಲ್ಲಿ ಸಮಾಜದ ಮುಖಂಡರ ಸಭೆ ನಡೆಸಿ ಭಾವಸಾರ ಸಮಾಜದ ಸ್ಥಳೀಯ ಮುಖಂಡರಿಂದ ಮಾಹಿತಿ ಸಂಗ್ರಹಿಸಿ ರಾಜ್ಯ ಸರ್ಕಾರದ ಗಮನ ಸೆಳೆಯುವ ನಿಟ್ಟಿನಲ್ಲಿ ಪ್ರಯತ್ನಿಸುತ್ತಿದ್ದಾರೆ. ಅಂತಹ ಸಭೆಯೊಂದು ಕಳೆದ ಭಾನುವಾರ ಗುಂಡ್ಲುಪೇಟೆಯಲ್ಲಿ ನಡೆಯಿತು. ಗುಂಡ್ಲುಪೇಟೆಯ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಬಳಿಕ gundlupete ಭಾವಸಾರ ಕ್ಷತ್ರಿಯ ಮಂಡಳಿ ಸಮಾಜದ ಉಪಾಧ್ಯಕ್ಷ EN Mohan Rao Nayak ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ AIBK ರಾಜ್ಯಾಧ್ಯಕ್ಷ ಶ್ರೀನಿವಾಸರಾವ್ ಪಿಸ್ಸೆ, ರಾಜ್ಯ ಕಾರ್ಯದರ್ಶಿ ಸುದರ್ಶನ್ ಸುಲಾಖೆ, ಹಿರಿಯ ಉಪಾಧ್ಯಕ್ಷರಾದ ಸತ್ಯನಾರಾಯಣರಾವ್ ಅಂಬರ್ಕರ್, ಪ್ರಭಾಕರ್ ರಾವ್ ಉಂಡಾಳೆ, ಜಂಟಿ ಕಾರ್ಯದರ್ಶಿ ಶ್ರೀನಿವಾಸರಾವ್ ವಾವಳೆ, ಕಚೇರಿ ಕಾರ್ಯದರ್ಶಿ ಅಶೋಕ್ ದೊಯ್ಜೋಡೆ, ಯಶವಂತಪುರ ಭಾವಸಾರ ಸಮಾಜದ ಅಧ್ಯಕ್ಷ ದಿನೇಶ್ ಬಾಬು, AIBK Chamarajanagar ಜಿಲ್ಲಾಧ್ಯಕ್ಷ PG Vishwanath Rao Patange, ಜಿಲ್ಲಾ ಕಾರ್ಯದರ್ಶಿ M Shivakumar Ashtakar ಇನ್ನಿತರರು ಉಪಸ್ಥಿತರಿದ್ದರು. ಸಭೆಯಲ್ಲಿ ಮೊದಲಿಗೆ ಭಾವಸಾರ ಕ್ಷತ್ರಿಯ ಸಮಾಜದ ಚಾಮರಾಜನಗರ ಜಿಲ್ಲಾಧ್ಯಕ್ಷ PG Vishwanath Rao Patange gundlupete ಸಮಾಜದ ಕುರಿತು ಪರಿಚಯ ಮಾಡಿಕೊಟ್ಟರು. ಭಾವಸಾರ ಕ್ಷತ್ರಿಯ ಸಮಾಜ ಜಾತಿ ಗಣತಿ ವರದಿಯಲ್ಲಿ ಆಗಿರುವ ಅನ್ಯಾಯದ ಬಗ್ಗೆ ಚರ್ಚಿಸುವ ಅಗತ್ಯವಿದೆ ಎಂದು ಒತ್ತಿ ಹೇಳಿದರು.
ಈಗ ಅಧಿಕೃತವಾಗಿ ತಿಳಿದು ಬಂದಿರುವುದು. ಈ ಒಂದು ಜನಗಣತಿಯಿಂದ ಜನಾಂಗದ ಒಳಿತಿಗಾಗಿ ವಿವಿಧ ಯೋಜನೆಗಳನ್ನು ರೂಪಿಸಲು ಹಾಗೂ ಸರ್ಕಾರದ ವಿವಿಧ ಸವಲತ್ತುಗಳನ್ನು ಪಡೆಯಲು
ನಂತರ ಮಾತನಾಡಿದ AIBK Mahasabha ರಾಜ್ಯ ಅಧ್ಯಕ್ಷ ಶ್ರೀನಿವಾಸರಾವ್ ಪಿಸ್ಸೆ ಅವರು, ರಾಜ್ಯ ಸರ್ಕಾರದ ಇತ್ತೀಚಿನ ಜಾತಿ ಗಣತಿಯಲ್ಲಿ ನಮ್ಮ ಭಾವಸಾರ ಸಮಾಜವನ್ನು ಅತಿ ಕಡಿಮೆ ತೋರಿಸಲಾಗಿದೆ ಎಂದು ತಿಳಿದುಬಂದಿದೆ. ಬೆಂಗಳೂರು ಸಿಟಿಯಲ್ಲೇ 2.5ರಿಂದ 3 ಲಕ್ಷ ಜನಸಂಖ್ಯೆ ನಮ್ಮದಿದೆ. ಇನ್ನು ಇಡೀ ರಾಜ್ಯದಲ್ಲಿ ಲಕ್ಷಾಂತರ ಜನಸಂಖ್ಯೆ ನಮ್ಮದಿದೆ. ಆದರೆ ಜಾತಿ ಗಣತಿಯಲ್ಲಿ ನಮ್ಮ ಸಮಾಜವನ್ನು ಲೆಕ್ಕಕ್ಕೆ ಇಲ್ಲದ ರೀತಿಯಲ್ಲಿ ಅತಿ ಕನಿಷ್ಠ ಸಂಖ್ಯೆಯಲ್ಲಿ ತೋರಿಸಲಾಗಿದೆ ಎಂದು ಹೇಳಲಾಗಿದೆ. ಇದು ಸರಿಯಲ್ಲ. ನಮ್ಮ ಅಂದಾಜಿನ ಪ್ರಕಾರ ಸರಿಸುಮಾರು 10 ಲಕ್ಷಕ್ಕಿಂತ ಹೆಚ್ಚು ಜನ ರಾಜ್ಯದಲ್ಲಿದ್ದೇವೆ. ಈ ಬಗ್ಗೆ ರಾಜ್ಯ ಸರ್ಕಾರದ ಗಮನ ಸೆಳೆಯಲು ನಿರ್ಧರಿಸಿದ್ದೇವೆ. ಹೀಗಾಗಿ ಎಐಬಿಕೆ ರಾಜ್ಯ ಘಟಕ ಅಲ್ಲಲ್ಲಿ ನಮ್ಮ ಸಮಾಜದ ಮುಖಂಡರ ಸಭೆ ನಡೆಸಿ ತಾಲೂಕುಗಳಿಂದ ಪ್ರತ್ಯೇಕ ಮಾಹಿತಿಗಳನ್ನು ಸಂಗ್ರಹಿಸಿ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸುವ ಪ್ರಯತ್ನ ನಡೆಸುವ ಮೂಲಕ ರಾಜ್ಯ ಸರ್ಕಾರದ ಗಮನ ಸೆಳೆಯಲಿದೆ ಎಂದು ಹೇಳಿದರು.
ನಿನ್ನೆ ನಡೆಯುವಂತ ಜನಗಣತಿ ಬಗ್ಗೆ ಫಸ್ಟ್ ಟಾಪಿಕ್ ತಗೊಂಡ್ಬಿಡ್ತೀನಿ. ಜನಗಣತಿ ಮತ್ತು ಜಾತಿ ಗಣತಿದು ಬಹಳ ಬಹಳ ಇಂಪಾರ್ಟೆಂಟ್ ಇದು. ಅದು ನಮ್ಮ ಭಾವಸಾರರು ಅರ್ಥ ಮಾಡ್ಕೋಬೇಕು. ಇಷ್ಟು ವರ್ಷ ಆಯಿತು, ನಮ್ಮ ಜನಗಣತಿ ಜಾತಿ ಗಣತಿ ಯಾವ ರೀತಿ ಮಾಡ್ತಿದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೊಂಡಿಲ್ಲ ನಮ್ಮ ಭಾವಸಾರ. ಮನೆ ಸೆನ್ಸಸ್ಸಿಗೆ ಬರ್ತಾರೆ. ಸೆನ್ಸಸ್ಸಿಗೆ ಬಂದಾಗ ಆ ಟೀಚರೇ ಆಗಲಿ ಅವ್ರು ಯಾರೇ ಆಗಲಿ ಅವ್ರಿಗೆ ಕರೆಕ್ಟಾದ ಮಾಹಿತಿ ಕೊಡ್ತಾ ಇಲ್ಲ. ಮಾಹಿತಿ ಯಾವ ರೀತಿ ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ, ನಿಮ್ಮ ಜಾತಿ ಯಾವುದು, ಮಾತೃಭಾಷೆ ಯಾವುದು ಅಂತ ಹೇಳಿದ್ರೆ ಮರಾಠಿ ಅಂತ ಹೇಳ್ತಾರೆ. ಅದು ಬಹಳ ತಪ್ಪು. ನಮ್ಮ ಮಾತೃಭಾಷೆ ಮರಾಠಿ ಇರ್ಬೋದು, ಆದರೆ ನಮ್ಮ ಜಾತಿ ಬಂದು ಭಾವಸಾರ ಕ್ಷತ್ರಿಯ ಅನ್ನೋದನ್ನ ಮರಿಬೇಕು. ಆ ನಮೂದನೆ ಮಾಡದೇ ಇರೋದೇ ಇವತ್ತು ದಿವಸ ಕಾರಣ ಆಗಿದೆ.
ಮುಂದುವರೆದು ಮಾತನಾಡಿದ ಅವರು, ನಾವು ಭಾವಸಾರ ಕ್ಷತ್ರಿಯರು, ನಮ್ಮ ವೃತ್ತಿ ದರ್ಜಿ, ಮಾತೃಭಾಷೆ ಮರಾಠಿ. ಹಾಗೆಂದು ನಾವು ಮರಾಠರಲ್ಲ, ನಾವು ಭಾವಸಾರ ಕ್ಷತ್ರಿಯರು. ನಮ್ಮ ಸಮಾಜದ ಜನರು ಈ ವಿಷಯವನ್ನು ಮನಸ್ಸಿನಲ್ಲಿಟ್ಟುಕೊಳ್ಳಬೇಕು. ಯಾವುದೇ ದಾಖಲಾತಿಗಳಲ್ಲಿ ನಾವು ಜಾತಿ ಕಾಲಂನಲ್ಲಿ ಭಾವಸಾರ್ ಕ್ಷತ್ರಿಯ, ಭಾಷೆ ಕಾಲಂನಲ್ಲಿ ಮರಾಠಿ ಎಂದು ಸ್ಪಷ್ಟವಾಗಿ ನಮೂದಿಸುವಂತೆ ಸಮಾಜದ ಬಂಧುಗಳಲ್ಲಿ ಮನವಿ ಮಾಡಿದರು.
ನೋಡಿ, ನಾವು ಭಾವಸಾರ ಕ್ಷತ್ರಿಯ ಜನಾಂಗದವರು, ನಮ್ಮ ವೃತ್ತಿ ದರ್ಜಿ, ನಮ್ಮ ಮಾತೃಭಾಷೆ ಮರಾಠಿ. ಆದರೆ ನಾವು ಮರಾಠಿ ಅಲ್ಲ, ನಾವು ಭಾವಸಾರ ಕ್ಷತ್ರಿಯರು. ಅದನ್ನ ಮನಸ್ಸಲ್ಲಿ ಇಟ್ಕೊಳ್ಳಿ. ಮರಾಠಿ ಮರಾಠ ಅಂತ ಹೇಳಿದಾಗ ಜನರಲ್ ಕ್ಯಾಟಗರಿಗೆ ಹೋಗುತ್ತೆ. ಅದೇ ಭಾವಸಾರ ಕ್ಷತ್ರಿಯರು ಅಂತ ಹೇಳಿದಾಗ 2A ಕ್ಯಾಟಗರಿಗೆ ಬರುತ್ತೆ.
ಅದನ್ನ ಕರೆಕ್ಟಾಗಿ ನೀವು ನಮೂದಿಸಿ ಅದನ್ನ ತೋರ್ಪಡಿಸ್ಬೇಕು. ಅದು ತೋರ್ಪಡಿಸದೆ ಹೋದ್ರೆ ಆಗದೇ ಇಲ್ಲ. ಅದೇ ರೀತಿ ಇದು ತಪ್ಪು ಆಗಿರೋದು. ಮತ್ತೆ ನಮ್ಗೆ ಏನು 2A ನಲ್ಲಿ 15% ರಿಸರ್ವೇಶನ್ ಕೊಟ್ಟಿದ್ದಾರೆ. 2Aಗೆ ಎಲ್ಲಾ ಕ್ಷೇತ್ರದಲ್ಲೂ 15% ರಿಸರ್ವೇಶನ್ ಇದೆ. ಆ ರಿಸರ್ವೇಶನ್ ಯಾವ್ದ್ರ ಮೇಲೆ ಡಿಪೆಂಡ್? ನಮ್ಗೆ 15% ಇದೆ ಅಂತ ದಯವಿಟ್ಟು ತಿಳ್ಕೋಬೇಡಿ. ಪಾಪ್ಯುಲೇಷನ್ ಮೇಲೆ ಪರ್ಸೆಂಟೇಜ್. ಆ ಪಾಪ್ಯುಲೇಷನ್ ಎಷ್ಟು ಬರುತ್ತೆ? 0.35%ಗಿಂತ ಕಮ್ಮಿ ಬರುತ್ತೆ. ಆಲ್ ಓವರ್ ಕರ್ನಾಟಕ ಪಾಪ್ಯುಲೇಷನ್ ಎಷ್ಟು ಬರುತ್ತೆ ಅಂತ ಹೇಳಿದ್ರೆ 0.35%ಗಿಂತ ಕಮ್ಮಿ, ಅಂದ್ರೆ ಅರ್ಧ ಪರ್ಸೆಂಟ್ಗಿಂತನೂ ಕಮ್ಮಿ ನಮಗೆ. ಅಲ್ಲಿಗೆ ಲೆಕ್ಕ ಹಾಕೊಳ್ಳಿ, 2A ಕೆಟಗರಿನಲ್ಲಿ ಒಬ್ಬ ವಿದ್ಯಾರ್ಥಿಗೆ ಕಾಲೇಜಿಗೆ ಸೇರ್ಸೋದಾಗಲಿ, ಉನ್ನತ ಶಿಕ್ಷಣಕ್ಕೆ ಇಲ್ಲ ಉದ್ಯೋಗಕ್ಕೆ ಸೇರ್ಕೊಳ್ಳೋದ್ರಲ್ಲಾಗಲಿ ಬಹಳ ಏಟ್ ಬೀಳುತ್ತೆ. ಇದರಿಂದ 15% ಏನಿರುತ್ತೆ ಅದನ್ನ ಗಣನೆ ತಗೊಳ್ಳೋದಿಲ್ಲ. ಈ ಜಾತಿ ಗಣತಿ ಬಂದಿರುತ್ತಲ್ಲ, 0.35% ಇದೀವಿ ಅಂತ ಹೇಳ್ಬಿಟ್ಟು ಅದನ್ನ ಗಣನೆ ತೆಗೆದುಕೊಳ್ತಾರೆ. ಅಲ್ಲಿಗೆ ಎಷ್ಟಾಗುತ್ತೆ? 1:10 ಅನುಪಾತದಲ್ಲಿ ಕೌಂಟ್ ಮಾಡ್ತಾರೆ. ಅಂದ್ರೆ 10 ಜನ bhavasar ಯಾರಾದ್ರೂ ಬಂದಿದ್ರೆ ಸೆಲೆಕ್ಷನ್ಗೆ ಎಲ್ಲ ಆಗಿ ಎಲ್ಲ ಕೆಟಗರಿಗಳು ಹೋಗಿ 2A ಕೆಟಗರಿನಲ್ಲಿ ಸುಮಾರು ಒಂದು 112 ಕಮ್ಯುನಿಟೀಸ್ ಇದೆ. ಅವ್ರದ್ದೆಲ್ಲ ಹೋಗಿ ನಮಗೆ ಬರ್ತಕ್ಕಂಥದ್ದು ಲಾಸ್ಟ್ ಅಲ್ಲಿ ಸ್ಕ್ರಾಪ್ ಐಟಮ್ ಅಂತ ಹೇಳ್ಬೋದು ನಾನು. 0.35% ಕ್ಯಾಲ್ಕುಲೇಟ್ ಮಾಡಿ ಕೊಡ್ತಾರೆ. ಅದು ಸಿಕ್ಕಿದ್ರು ಸಿಗ್ಬೋದು, ಸಿಗದೇನೂ ಇರ್ಬೋದು. ಯಾಕೆ? ನಮ್ಮ ಪಾಪ್ಯುಲೇಷನ್ ಇಲ್ಲ ಅಲ್ಲಿ. ಸೊ ಆದ್ರಿಂದ ದಯವಿಟ್ಟು ನಮ್ಮ ಪಾಪ್ಯುಲೇಷನ್ ಪ್ರತಿ ತಾಲೂಕು ಜಿಲ್ಲಾ ಮಟ್ಟದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ತಮ್ಮ ತಮ್ಮ ಒಂದು ನೋಂದಣಿತ ಸಂಸ್ಥೆಯಿಂದ, ಲೆಟ್ರೇಟ್ ಇಂದ ನಮ್ಮ ರಾಜ್ಯಕ್ಕೆ ಒಂದು ಲೆಟರ್ ಕೊಡಬೇಕು. ಯಾವ ರೀತಿ ಕೊಡಬೇಕು? ಈಗ ಉದಾಹರಣೆಗೆ gundlupete, ಚಾಮರಾಜನಗರ ಜಿಲ್ಲೆ gundlupete ತಾಲೂಕಿನಲ್ಲಿ ಒಟ್ಟು ಮನೆಗಳು, ಕುಟುಂಬಗಳು ನಮ್ಮ ಭಾವಸಾರದು ಇಷ್ಟಿದೆ ಅಂತ ಹೇಳಬೇಕು. ಒಟ್ಟು ಕುಟುಂಬ ಎಷ್ಟು, 93 ಇದೆಯಾ, 100 ಇದೆಯಾ, ಅಷ್ಟು ಹೇಳಬೇಕು. ಗಂಡಸರು ಇಷ್ಟು ಜನ ಇದ್ದಾರೆ ಅಂತ ಹೇಳಬೇಕು, ಹೆಣ್ಣು ಮಕ್ಕಳು ಇಷ್ಟು ಜನ ಇದ್ದಾರೆ ಅಂತ ಹೇಳ್ಬೇಕು, ಮಕ್ಕಳು ಇಷ್ಟು ಜನ ಇದ್ದಾರೆ ಅಂತ ಹೇಳಿ ಟೋಟಲ್ ನಮ್ಮ ಜನಸಂಖ್ಯೆ ನಮ್ಮ ಗುಂಡ್ಲುಪೇಟೆಯ ತಾಲೂಕಿನಲ್ಲಿ ಇಷ್ಟಿದೆ ಅಂತ ನಮೂದನೆ ಮಾಡಿಬಿಟ್ಟು ರಾಜ್ಯ ಗುಂಡ್ಲುಪೇಟೆಯ ಅಧ್ಯಕ್ಷರು ಮತ್ತೆ ಕಾರ್ಯದರ್ಶಿಗಳು ಇಬ್ರು ಸಿಗ್ನೇಚರ್ ಮಾಡಿ ಆ ಲೆಟ್ರೇಟ್ನ ರಾಜ್ಯ ಅಧ್ಯಕ್ಷರಿಗೆ ತಲುಪಿಸ್ಬೇಕು, ನಮಗೆ ತಲುಪಿಸ್ಬೇಕು. ನಾವು ಅದನ್ನ ತಗೊಂಡು ಜಿಲ್ಲಾ ಮಟ್ಟದಲ್ಲಿ ನಾವು ತಗೊಂಡು ಅದಕ್ಕೊಂದು ಸ್ಟ್ಯಾಟಿಸ್ಟಿಕ್ಸ್ ರೆಡಿ ಮಾಡ್ಕೊಡ್ತೀವಿ. ಅಂದ್ರೆ MLA ಕ್ಷೇತ್ರವಾರು ನಮ್ಮ ಈಗ ಚಾಮರಾಜನಗರ ಜಿಲ್ಲೆ, gundlupete ಜಿಲ್ಲೆ MLA ಕ್ಷೇತ್ರವಾರು ಪ್ರಕಾರ ತಗೊಂಡು ನಮ್ಮ ಜನಸಂಖ್ಯೆ ಎಷ್ಟಿದೆ ಅಂತ ಹೇಳ್ಬಿಟ್ಟು ನಾವು ಸ್ಟ್ಯಾಟಿಸ್ಟಿಕ್ಸ್ ಸ್ಟಡಿ ಮಾಡಿ ನಾವು ಅದನ್ನು ಸರ್ಕಾರಕ್ಕೆ, ಕೋರ್ಟ್ಗೆ ತಲುಪಿಸ್ತೀವಿ. ನಾವು ಕೋರ್ಟ್ಗೆ ಹೋಗುವಂಥ ಪರಿಸ್ಥಿತಿ ಈಗ ಬಂದಿದೆ. ಯಾಕಂತ ಹೇಳಿದ್ರೆ ಇದು ಆ ರಿಲೀಸ್ ಆಗ್ತಿದ್ದಾಗೇನೆ, ಅನೌನ್ಸ್ ಆಗ್ತಿದ್ದಾಗೇನೆ ಜನಗಣತಿದು ನಾನು ಹೋಗಿ ಕಮಿಷನರ್ ಭೇಟಿ ಮಾಡಿದೆ. ಕಮಿಷನರ್ ನಮ್ಮ ದಯಾನಂದ್ ಅಂದ್ಬಿಟ್ಟು ಅದಕ್ಕೆ ಮೆಂಬರ್ ಸೆಕ್ರೆಟರಿ, IAS officer, ಅವ್ರನ್ನ ಹೋಗಿ ಭೇಟಿ ಮಾಡಿ ಪೂರಾ ಡೀಟೇಲ್ಸ್ ತಗೊಂಡೆ ನಾನು. ಸರ್, ಇದು ಜಾತಿ ಗಣತಿ ಮಾಡಿರೋದು ತಪ್ಪಿದೆ, ಇದು ಮಾಡಿರೋದು ಸರಿ ಇಲ್ಲ ಅಂತ ಹೇಳಿದೆ. ಮೇನು ಆ ಜಾತಿ ಗಣತಿನಲ್ಲಿ ಕಾಲಂ ನಂಬರ್ 113ರಲ್ಲಿ ಮೇನ್ ಜಾತಿ ಬಂದು ದರ್ಜಿ ಅಂತ ತೋರಿಸಿದ್ದಾರೆ. ನಾವು ಕುಲಕಸಬಲ್ಲಿ ದರ್ಜಿ, ನಾವಿಲ್ಲ ಅಂತ ಹೇಳೋದಿಲ್ಲ. ಆದ್ರೆ ನಮ್ಮ ಜಾತಿ ಬಂದು bhavasar ಕ್ಷತ್ರಿಯ. ಆ ದರ್ಜಿ ಕೆಳಗಡೆ ಉಪಪಂಗಡಗಳು ಅಂದ್ರೆ ಅದನ್ನು ತೋರಿಸಿದ್ದಾರೆ. ಅದರಲ್ಲಿ ನಮ್ಮ bhavasar ಕ್ಷತ್ರಿಯ ತೋರಿಸಿದ್ದಾರೆ. ನಮ್ದು ಅದಲ್ಲ, ನಮ್ದು ಮೇಯ್ನು ನಮ್ಮ ಜಾತಿ ಬಂದು bhavasar ಕ್ಷತ್ರಿಯ, ನಮ್ಮ ವೃತ್ತಿ ದರ್ಜಿ. ಕೆಲವರು ರಂಗಾರ ಇರ್ತಾರೆ, ಕೆಲವರು ಶಿಲ್ಪಿ ಇರ್ತಾರೆ, ಕೆಲವರು ಬೇರೆ ಬೇರೆ ತರ ಇರ್ತಾರೆ. ಅದನ್ನೆಲ್ಲ ನಾವು ಬ್ರಾಕೆಟ್ ಅಲ್ಲಿ ತೋರಿಸುವಂಥದ್ದು. ಅವ್ರನ್ನ ಅವ್ರ ದರ್ಜಿನೇ ಮೇನ್ ಜಾತಿ ಅಂತ ತೋರಿಸಿದ್ದಾರೆ. ಅದು ತಪ್ಪು. ಎಲ್ಲ ಜಿಲ್ಲಾ ತಾಲೂಕಿನ ಅಧ್ಯಕ್ಷರು, ಕಾರ್ಯದರ್ಶಿಗಳು ದಯಮಾಡಿ ತಮ್ಮ ಲೆಟ್ರೇಟಲ್ಲಿ ನಮ್ಮ ಒಟ್ಟು ಕುಟುಂಬ ನಮ್ಮ ತಾಲೂಕಲ್ಲಿ ಇಷ್ಟಿದೆ, ಮನೆಗಳು ಇಷ್ಟಿದೆ, ಅದರಲ್ಲಿ ಗಂಡಸರು ಇಷ್ಟು, ಹೆಂಗಸರು ಇಷ್ಟು, ಮಕ್ಕಳಿಷ್ಟು, ಟೋಟಲ್ ಆಗಿ ಇಷ್ಟು ಜನ ನಮ್ಮ ಜನಸಂಖ್ಯೆ ಇದೆ ಅಂತ ಹೇಳ್ಬಿಟ್ಟು ನಮೂದು ಮಾಡಿಬಿಟ್ಟು ತಾವು ದಯವಿಟ್ಟು ಕೊಡಬೇಕು. ಯಾಕಂತ ಹೇಳಿದ್ರೆ ಇದೆಲ್ಲ ನಮ್ಮ ಆದ್ಯ ಕರ್ತವ್ಯ. ನಾನೊಬ್ಬ ಮಾಡೋದಕ್ಕಾಗೋದಿಲ್ಲ ಇದನ್ನ. ಸರ್ಕಾರ ಮಾಡುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದ್ರೆ ನಾವು ಇದನ್ನ ಹೈಕೋರ್ಟ್ಗೆ ಹೋಗ್ಲೇಬೇಕಾಗಿರುವಂತ ಪರಿಸ್ಥಿತಿ ಇದೆ. ಇದನ್ನ ನಾವು ಕಮಿಷನರ್ ಹತ್ರನೂ ಸಹ ಮಾತಾಡಿ ಆ ನಿರ್ಣಯನ ತಗೊಂಡಿದ್ದೀವಿ. ಈಗ ಹೈಕೋರ್ಟ್ಗೆ ಹೋಗ್ಬೇಕು ಅಂತ ಹೇಳಿದ್ರೆ ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇರಬೇಕು ಕರೆಕ್ಟಾಗಿ. ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇಲ್ಲದ್ರೆ ಸುಮ್ಮನೆ ಹೋಗ್ತೀನಿ ಕೋರ್ಟ್ಗೆ ಹಾಕ್ತೀನಿ ಅಂತ ಹೇಳಿದ್ರೆ ಏನು ಪ್ರಯೋಜನ ಆಗೋದಿಲ್ಲ. ಸೊ ಅದರಿಂದ ಈ ಲೆಟ್ರೇಟ್ಸ್ ಎಲ್ಲ ಬೇಕು. ಬಾಕಿದೆಲ್ಲಾನು ನಾವೆಲ್ಲ ಕಡೆಯಿಂದಾನು ಬೇರೆ ಬೇರೆ ರೀತಿಯಾದಂಥ ಡಾಕ್ಯುಮೆಂಟ್ಸ್ನೆಲ್ಲಾನು ತಗೊಂಡು ಅದನ್ನು ಪ್ರೊಕ್ಯೂರ್ ಮಾಡಿ ನಾವು ಕೋರ್ಟ್ಗೆ ಹಾಕುವಂಥದ್ದಿದೆ. ಸೊ ಇದು ಅತಿ ಜರೂರಾಗಿ ತಾವೆಲ್ಲ ವ್ಯವಸ್ಥೆ ಮಾಡಿ ಕೊಡಬೇಕು. ಇದಕ್ಕೆ ಕಾಲಾವಕಾಶ ಮಾತ್ರ ಕೇಳಬೇಡಿ. ಇದು ಎಷ್ಟು ದಿವಸದಲ್ಲಿ ಆಗುತ್ತೋ, ಒಂದ್ ದಿವಸ, 2 ದಿವಸ, 3 ದಿವಸದೊಳಗಡೆ ನೀವು ನಮಗೆಲ್ಲ ವ್ಯವಸ್ಥೆ ಮಾಡಿ ಇದನ್ನ ಕೊಡಬೇಕಾಗಿ ತಮ್ಮೆಲ್ಲರಿಗೂ ಕೇಳ.
ಸಭೆಯಲ್ಲಿ gundlupete bhavasar ಕ್ಷತ್ರಿಯ ಸಮಾಜದ ನಿರ್ದೇಶಕ VS Naveen ವಾದೋನೆ ಮಾತನಾಡಿ, ನಮ್ಮ ಜನಾಂಗದ ವಿದ್ಯಾರ್ಥಿಗಳ ವ್ಯಾಸಂಗಕ್ಕೆ ಅನುಕೂಲವಾಗುವಂತೆ ಅಲ್ಲಲ್ಲಿ bhavasar ಕ್ಷತ್ರಿಯ ಸಮಾಜದ ವಿದ್ಯಾರ್ಥಿ ನಿಲಯಗಳ ಸ್ಥಾಪನೆಗೆ ರಾಜ್ಯ ಘಟಕ ಮುಂದಾಗಬೇಕು ಎಂದು ರಾಜ್ಯಾಧ್ಯಕ್ಷರ ಗಮನ ಸೆಳೆದರು. ಸಭೆಯಲ್ಲಿ gundlupete ಭಾವಸಾರ್ ಯುವ ಬ್ರಿಗೇಡ್ ಅಧ್ಯಕ್ಷ ಗೌತಮ್ ಅಷ್ಟಕರ್, ಮಹಿಳಾ ಸಮಾಜದ ಅಧ್ಯಕ್ಷೆ ಕಲ್ಯಾಣಿ ವಾದೋನೆ, ಉಪಾಧ್ಯಕ್ಷೆ ಬನಶಂಕರಿ ಪತಂಗೆ, ಕಾರ್ಯದರ್ಶಿ ಗೀತಾಬಾಯಿ ಅಷ್ಟಕರ್ ಇನ್ನಿತರರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ರಾಜ್ಯ ಘಟಕದ ವತಿಯಿಂದ gundlupete ಸಮಾಜದ ಪದಾಧಿಕಾರಿಗಳಿಗೆ ಹಾಗೂ gundlupete ಸಮಾಜದ ವತಿಯಿಂದ ರಾಜ್ಯ ಘಟಕದ ಪದಾಧಿಕಾರಿಗಳಿಗೆ ಶಾಲು ಹೊದಿಸಿ ಗೌರವಿಸಿದರು.
Please subscribe me Bhavasar channel, like, share and comment.